ಇಲ್ಲೇ ಸ್ಟಾಪ್ ಮಾಡು.
ಒಟ್ಟ ಎಕರೆ ಹೋದ್ರಿ ಬುಕ್ನಾಗು 460 600 ಉಳಿದಾವ.
ನಡಿ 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 ಹೊರಗೆ.
ಏನಂತಾರೋ ಆ ಕಡೆ ಸರ ಸುತ್ತಾಕಿ ಬರೋದು. ನಮಸ್ಕಾರ. ಹಾಕಿ ಬಂದಿ. ಆಯ್ತು. ಏ ಅಲ್ಲಿ ಊಟ ಮಾಡಿ ಕಲ್ಯಾಣ ಮಂಟಪ. ಹಾಕಿ ಬಂದಿ, ಊಟ ಮಾಡಿ ಹೋಗ. ಊಟ ಮಾಡಿ.
ಒಂದು ಸ್ಟಿಕ್ ತೊಗೊಂಡು ಹಾಕಾಕ ಹೋದಕ್ಕ.
ಏ ಖಾಲಿ ಐತ್ಲೇ ಇದು.
ನಡಿ ನಡಿ.
ಐತೆ ಐತೆ ಸರ್.
ಅಲ್ಲಿ ಮುಂದೆ ಸರ್ ಒಂದು ಇದೆ.
ಏಡಿ ಶಿರಡಿ ಗಿರಡಿ ಹುಲ್ಲೋಳಿ ಹುಲ್ಲೋಳಿ
ನೀನು ಮತ್ತೆ 20 ಹೊಸವಾಗಿದಾವೆ ಅಡಿಷನಲ್.
ಇದು ಎಡಿಷನಲ್ ಇದೆ ಅನ್ನೋದು.
ನಡಿ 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 ನಡಿ.
ಮೊಬೈಲ್ ಕೊಡ್ತೀವೋ.
ಏನು ಹಿಡಿಸ್ಬೇಡ್ರು.
ಸಾವಕಾಶ ಸಾವಕಾಶ ಸ್ವಲ್ಪ ಒಳಗೆ ಬರ್ಬೇಕು. ಕ್ಯಾಮ್ರಾದ ಒಳಗೆ ಬರ್ಬೇಕು.
ಹಲೋ.
ಹಾಂ ಸರ್.
ಹಲೋ, ಇಲ್ಲಿ Ramesh ಕತ್ತಿಯವ್ರು ಬಂದಾರ. Ramesh ಕತ್ತಿಯವ್ರು ಬಂದಾರ ಇಲ್ಲಿ.
ಕ್ಯಾಮ್ರಾ ಎದಕ್ಕೆ?
ಇಲ್ಲಿ ಹಿಂದಿನ ಸೈಡ್ ಸ್ಟೇಜ್ ಮುಂದೆ ಬಾ ಸೀದಾ.
ಏನೊಂದು ಕೇಸ್ ಹಾಕ್ತಾ ಹೋದ್ರಿ.
ನಮಸ್ಕಾರ.
ಆಯ್ತು, ಬಂದ ಅಲ್ಲಿ ಕಲ್ಯಾಣ ಮಂಟಪದಾಗ ಊಟ ಐತಿ, ಊಟ ಮಾಡ್ಕೊಂಡು ಹೋಗ್ರಿ. ಗಾಡಿದೆಲ್ಲ ಅದಾವ.
ಒಳಗೆ ಹೋಗ್ಬೇಡ್ರಿ ಗಪ್ರಿ. ಈ ಹೊರಗೆ ಬರ್ತಾರೆ ಗಪ್ರಿ, ನೀವು ನ್ಯೂಸ್ದವ್ರು ಮಾಡಕ್ರಿ ಏನೇ ಮಾಡ್ತಾರೆ.
ಅಲ್ಲೇ ಬರ್ತಾರೆ ಕಪ್ರಿ.
ಅವ್ರು ಹಡಬಡಿ ಮಾಡೋರು ಯಾರು ಅವ್ರು
ಅಜ್ಜಿಗಳು ಅದಾರ, ಅದಕ್ಕೆ ಸ್ವಲ್ಪ ತಡಿ.
ನಾವು ಒಟ್ಟು ಹೋಯ್ತೋಗಪ್ಪ ಯಪ್ಪ, ನಾವು ಹೋಗ್ತೇವೆ.
ಬಾಯ್ ಯಾವ ಬಾಯ್ ತಡಿ ಅವು ಒಬ್ಬ ಎಲ್ಲೈತೆವ ಕಾಗದ ಕಾಗದ ಯವ ಯಾವ ಕಾಗದ.
ಚೀಟಿ ಕೊಡು, ಚೀಟಿ ಕೊಡು. ಏ, ಚೀಟಿ ಕೊಡ ಹಾಕಿರ.
ಯಾರದಾರ ಏಜೆಂಟ್ ಕೊಡ್ರಲ್ಲ.
ಏ, ಚೀಟಿ ಕೊಡಕೋ.
ಸರಿ ಸರ್ ಸರ್.
ಹೋಗಿ ಬರ್ರಿ.
ಜರ ಹಿಂದೆ ಬರ್ತೇನೆ.
ಏಯ್ ಅಜ್ಜನ ಹೇಳ್ರಿ ಹೇಳ್ರಿ ಅಜ್ಜ.
ಈಗ
ಸರ್ ನಮಸ್ತೆ. ಏ
ಒಂದ ಮಿನಿಟ, ಒಂದ ಮಿನಿಟ್.
ಏ ಯಾವ್ದಾರ ಒಂದು ಪಾಯಿಂಟ್ ತರು ನನಗೆ ಲೋಗೋ ಇಲ್ಲ.
ರೆಡಿ ರೋಲ.
ಒಂದು ಪಾಯಿಂಟ್ ಕೊಡೋಣ ಯಾವ್ದಾರ.
ಚಲೋ ರೋಲ. ಹಾಂ, ರೋಲ್.
ಓಕೆ
ಏನಿದೆ ಸರ್ ಗೆಲ್ಲುವ ವಿಶ್ವಾಸ?
ಮೊಬೈಲ್ ತೆಗಿ ಮೊಬೈಲ್.
ಪ್ರಥಮವಾಗಿ ಇವತ್ತು ನಿನ್ನೆ ಸಿಕ್ಕಾಪಟ್ಟೆ ಮಳೆ ಇತ್ತು, ಇವತ್ತು ದಿವಸ ಮಳೆ ತೆಗೆದಿದೆ, ಒಂದು ಶುಭ ಸುದ್ದಿ. ಇದನ್ನು ಜನ ಈಗ ಸಾಕಷ್ಟು ಜನ ಈಗ ಪೋಲಿಂಗ್ ಬೂತ್ಗಳ ಮುಂದೆ ನಿಂತಿದ್ದಾರೆ. ಸರ್ಸನ 50-60% ತನಕ ಪೋಲಿಂಗ್ ಬೂತ್ ಮುಂದೆ ನಿಂತಿದ್ದಾರೆ. ಬಹುಶಃ 12ರೊಳಗಡೆ 50% ಮೇಲ್ಗಡೆ ಮತದಾನ ಆಗ್ಬೋದು. ಎಲ್ಲ ಶಾಂತ ರೀತಿಯ ವ್ಯವಸ್ಥಿತವಾಗಿ ನಡೆದಿದೆ. 15 ಸ್ಥಾನಗಳಿಗೆ 15ಕ್ಕೆ 15 ಸ್ಥಾನ ಸ್ವಾಭಿಮಾನ ಬಂದು ಗೆಲ್ತದ ಅನ್ನೋ ಮಾತನ್ನು ಹೇಳಿ.
ಸಾಕಷ್ಟು ಪ್ರತಿಷ್ಠೆಗೆ ಜಿದ್ದಾಜಿದ್ದಿಗೆ ಬಿದ್ದಿರುವಂಥದ್ದು
ಚುನಾವಣೆ ಮೇಲೆ ಜಿದ್ದಾಜಿದ್ದಿಗೆ ಕಬಡ್ಡಿ ಆಡಕತ್ರ ಹೆಂಗೆ ಆಡೋದು? ಜಿದ್ದಾಜಿದ್ದಿನ ಆಡ್ಬೇಕು.
30 ವರ್ಷ ಕುಸ್ತಿ ಆಡ್ತಿದ್ವಿ ನಾವು, ಬಾಳಿಕಾಯಿ ಕೊಟ್ಟು ಕಳಿಸ್ತಿದ್ರು.
ಹಾಂ, ಅಲ್ಲ, ಜಗತ್ತ ಹೆಂಗೆ ಬದಲಾಗಿ, ಜಗತ್ತು ಹೆಂಗೆ ಬದಲಾಕೈತೆ ಹಂಗೆ ನಾವು ಬದಲಾಗ, ಅವ್ರ ವಿಚಾರಗಳು ಆಚಾರಗಳು ಬದಲಾದಾಗ ನಾವು ಸ್ವಾಭಾವಿಕವಾಗಿ ಬದಲಾಗಬೇಕಾಕೈತಿ.
ಈಗ ಕುಸ್ತಿಗೆ ಬಿದ್ದೈತೆ ನೋಡೋಣ.
ಮತ್ತು ಕುಸ್ತಿ ಇರ್ಬೋದು, ರನ್ನಿಂಗ್ ಇರ್ಬೋದು, ಕಬಡ್ಡಿ ಇರ್ಬೋದು, ಖೋ ಖೋ ಇರ್ಬೋದು, ಎಲ್ಲ ಜಿದ್ದಿನ.
ಸಾಕಷ್ಟು ಜಾರಕಿಹೊಳಿ ಕುಟುಂಬದ ಬಗ್ಗೆ ಹರಿಹಾಯ್ತಿದ್ದೀರಿ ಸರ್ ತಾವು.
ಇಲ್ಲಿ ನೋಡಿ, ಕಾಣೈತೆ.
ಇದನ್ನು ತಮ್ಮ ಮುಂದೆ ಕೂಡ ಮುಂದುವರಿಸ್ತೀರಾ ಸರ್ ಅಥವಾ ಮತ್ತೆ ಎಲ್ಲಿ ಹೊಂದಾಣಿಕೆ ಮಾಡ್ಕೋತೀರಾ
ಪ್ರಸಂಗ ಮುಂದಿನ ನಿರ್ಮಾಣಗಳು ಅದನ್ನ ಸೂಚಿಸ್ತವೆ. ಮುಂದಿನ ನಿರ್ಮಾಣ ಹೆಂಗೆ ಬರ್ತೋ ಆ ಪ್ರಕಾರ ವರ್ತನೆ.
ಸರ್? ಇದು ಚುನಾವಣೆ ಬೇಡ ಅಂತ ನಾನು ಹೇಳಿದ್ದೆ, ಬಾಲಚಂದ್ರ ಜಾರಕಿಹೊಳಿ ಅವ್ರು ಏನು ಹೇಳಿದಾರೆ ಸರ್? ನಿಮ್ಮ ಕಡೆ 3 ಜನರನ್ನು ಕಳಿಸಿದ್ದೆ ನಾನು.
ಅವ್ರು ಸುಳ್ಳು ಹೇಳುವಲ್ಲಿ ಭಾಳ ಪ್ರವೀಣರು. ಅದಕ್ಕಾಗಿ ಅದಕ್ಕೆ ಇವತ್ತು ಸಾಯಂಕಾಲ ಆ ಬೈಟ್ನಲ್ಲಿ ಎಲ್ಲ ಡಿಟೇಲ್ ಆಗಿ ಅವ್ರಿಗೆ ಹೇಳ್ತಾರೆ.
Okay okay.
ಹಾಂ,
Thank you. Okay. ಎಲ್ಲಿ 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 ಪಾಯಿಂಟ್ ಐತಿ ನಾನು. ಓಕೆ.
ಏನಾಯ್ತು? ಬರೋದ ಕೈ ಕೈ ಓಕೆ ಇಲ್ಲೇ ಐತದ
ಓಟ್ ಹಾಕಿರೋ? ಓಟ್ ಹಾಕಿರಿ? ಹಾಂ, ಓಟ್ ಹಾಕಿರಿ?
ಹಾಕಿ ಬಾ ಬಿಡಿಗೆ
ಓಟ್ ಇವಾಗ ಒಂದಲ್ಲಪ್ಪ, ಒಂದು ಮನೆ ಇದೆ, ಎಲ್ಲಿ ಹಾಕ್ತಾರೆ ಯಾವ ಗೊತ್ತ?
ಹೇಳಿ
ಸರಿ ಸರಿ ಸರಿ.
ಎಲ್ಲಿದ್ರಿ?
ಓಟ್ ಹಾಕಿರ ಅದನ್ನ ಕೇಳಬೇಕಾಗೈತೆ.
ಹಾಕಿ ಬಂದ್ರಿ? ಖಾಲಿ ಅದಾವ ನೋಡಿ, ಎಲ್ಲ ಖಾಲಿ ಅದಾವ.
ಅದ ಹಾಕಿಲ್ಲ ಒಟ್ಟು. ಸರ್ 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 ಓಟ್ ಹಾಕಿರಿ sir?
ಹಾಂ, ಇನ್ನೂ ಇಲ್ಲಪ್ಪ, ಇನ್ನು ಹಾಕೋ.
Vote sir, vote sir ತಮ್ಮ ಸರ್.
ಏ, ಇನ್ನು ಹೆಣ್ಮಕ್ಳು ಹಾಕಿ ಬಂದ್ರಿ?
ನಮಸ್ಕಾರ.
ಹಾಕಿರಲ್ಲ,
ಸರ್ ಇವಾಗ ಹಾಕವ್ರ sir vote sir, vote sir ಇವಾಗ ಹಾಕವ್ರ?
ಇನ್ನೇ ಒಂದ್ ಸ್ವಲ್ಪ ಮೈಂದೆಲ್ಲ ಹಾಕಿ ಮುಗಿದ ನಂತರ ಮಂದಿಗೆ ಸುಳ್ಳಾಕಿ ತೊಂದರೆ ಮಾಡೋದು ಬೇಡ.
ಸರಿ ಸರ್, ಸರಿ ಸರ್. ಐದು ತಗೋ ಬೈಟ್ಗೆ
ಏನಂತಾರು?
ಹಾಂ ಎಲ್ಲ ಐತೆ.
ಈಗ
ಏ ತಗೋ, ಎಲ್ಲ ಎಕ್ಸ್ಪೋರ್ಟ್ ಮಾಡಿಲ್ಲ ಏನು ಇದು ಎಲ್ಲ ಕ್ಲೋಸ್ ಮಾಡೋದು ಬೈಟ್ ತಗೊಂಡಾರ.
ಓಟ್ ಹಾಕಿರಿ?
ಹಾಂ ಸಾಕು, ನೀವು ಹೋಗಿರ್ಲ. ನೀ ಎಕ್ಸ್ಪೋರ್ಟ್ ಮಾಡೋದು ಎಲ್ಲಿ ಅವ್ರು ತಗೊಂಡಾರ?
ಆರಾಮಾಯ್ಕಣೆ.
ಮತದಾನ ಮಾಡಿದಂತ ಮತದಾರರು ತಾವು ದಯವಿಟ್ಟು ಹೊರಗಡೆ ಹೋಗಬೇಕಾಗಿ ವಿನಂತಿ. ಇತರರಿಗೆ ಮತದಾನ ಮಾಡಲು ತಾವು ಅವಕಾಶ ಕಲ್ಪಿಸಬೇಕಾಗಿ ವಿನಂತಿ. ಅಲ್ಲಲ್ಲೇ ಗುಂಪಾಗಿ ನಿಲ್ಲದೆ ತಾವುಗಳು ಹೊರಗಡೆ ಹೋಗಬೇಕು.
ಅದು ಗೊತ್ತೈತಿ ಮುಂಜಾನೆ ಚಾಲು.
ಆದಷ್ಟು ಮಟ್ಟಿಗೆ ರಸ್ತೆಯನ್ನ ತೆರವುಗೊಳಿಸಬೇಕು ದಯಮಾಡಿ.
ನಮಸ್ಕಾರ.
ಈ ಸ್ಟೇಜಿನ ಮುಂಭಾಗದಲ್ಲಿರ್ತಕ್ಕಂಥ ರಸ್ತೆಯನ್ನ ತೆರವುಗೊಳಿಸಬೇಕು ದಯಮಾಡಿ. ಯಾರು ನಿಂತ್ಕೊಳ್ಬಾರ್ದು ದಯಮಾಡಿ.
ಇಲ್ಲಿ 350 ಜನ ಅದಾರ.
ಏನ್ ಹೆಸ್ರ? ಇಲ್ಲ, ಹೋಗಿ ನಂಬರ್ ಹತ್ತ ನೋಡಿ, ನಂಬರ್ ಹತ್ತ ಹೋಗ್ರಿ, ನಂಬರ್ ಹತ್ತ ಈಗ ಹೋಗಿ ಬರ್ರಿ. ಏ ಹೋಗಿ ಬಂದ್ರೆ ನಂಬರ್ ಒಂದೊಂದು ಬೂತ್ ಮುಂದೆ ಹಾಕೊಂಡ ನಿಮ್ ಬೂತ್ ಎಲ್ಲ ನೋಡಿ ಹಾಕೊಂಡ್ರ ಹೋಯ್ ಬಾ ನೋಡ, ಹಾಕಿ ಬರೋದು. ಹಾಕಿ ಬಾ, ನಿನ್ ಮಗ ಅದ ಏನು ಬಂತು, ಹಾಕಿ ಬಾ.
ಹಲೋ,
ಕರ್ಕೊಂಡು ಹೋಗಿ ಹಾಕಿ ಬಾ.
ಹಲೋ, ಹಾ.
ಆಧಾರ್ ಕಾರ್ಡ್ ಐತಿ.
ಹಿಡಿದಿದ್ದು ಆಧಾರ್ ಕಾರ್ಡ್
ಎರಡು
ಇದೊಂದು ಕೊಟ್ಟು ನಡೀತದೆ. ಇದು ಕೊಟ್ಟರೆ ವಿಷಯ ಮುಗೀತು. ಆಯ್ತು, ಅಲ್ಲಿ ಹೋಗ್ರಿ, ನಂಬರ್ ನಂಬರ್ ಎಲ್ಲರೂ. ಏನ್ರಿ?
ಅಣ್ಣ ನಮಸ್ತೆ.
ನಮಸ್ತೆ ನಮಸ್ತೆ. ಯಾರು ಯಾರು? ಇದೇ ಇರಲಿ, ಇಲ್ಲೇ ಇರಲಿ. ಯಾರೀ ಬಂದ್ವಲ್ಲ?
ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ.
ಬರ್ರಿ ಬರ್ರಿ. ಬೇಜಾರು ಬೇಜಾರು.
IB में है, आईबी में। हाँ, वो उसका मोबाइल मेरे पास है, आईबी में है ये। क्या मैं लाइव यहाँ कर दूंगा तो खत्म कर को आता नहीं करना। कट कर, हाँ कट कर।
ದಯವಿಟ್ಟು ಹೊರಗಡೆ ಹೋಗ್ಬೇಕು,
ಸಾಕ್ ಬಿಡ, ಹೋಜಲ್ಲಿ ಇಲ್ಲಿ ಒಳಗಿನ ಹಾಕೋತಾನೆ ಬರೋ.
ಯಾರೇ ಒಳಗಡೆ ನಿಂತ್ಕೊಳ್ಬಾರ್ದು ದಯಮಾಡಿ.
ಏ ನಿಲ್ ಕಾಕಪ್ಪ, ಹಿಂಗ್ಯಾಕೆ ನಿಂತಾವ ಇವು? ಕಣ್ಣು ಪಣ್ಣು ಕಾಣೋಲ್ ದಣಿ ಇಲ್ಲಿ ಬರ್ಲಿ. ಹಾ.
ಮತದಾರರು ಮೈದಾನದಲ್ಲಿ ನಿಂತುಕೊಳ್ಳದೆ ಗುಂಪು ಗುಂಪಾಗಿ ಮೈದಾನದಿಂದ ತೆರಳಬೇಕು.
ये ಅರೌಂಡ್ ವಿಜುವಲ್ ಹಾಕೋ ಜರ ಡೌನ್ಲೋಡ್ ಮಾಡಿ.
ಮತವನ್ನು ಚಲಾಯಿಸಿದಂತ
ಅರೌಂಡ್ ವಿಜುವಲ್ ಹಾಕೋ. लोगों लेकर नहीं लगाने थे फोन.
ಸಮಯವನ್ನು ತೆಗೆದುಕೊಳ್ಳದೆ ಮೈದಾನದಿಂದ ತೆರಳಬೇಕು. ಇತರರಿಗೆ ಅವಕಾಶ ಮಾಡಿಕೊಡಬೇಕೆಂದು ವಿನಂತಿ.
ಇಲ್ಲೇ ತಗೊಳ್ಳು.
ಈಗ ಬೇಡ, ಆಮೇಲೆ ಕೊಡ್ತೇವೆ. ಒಳಗೆ ಹೋಗಿ ಬರ್ತಾನೆ,
ಹೋಗಿ ಬಂದ್ರಿ ಸರ್, ಹೇಳ್ಬಿಡ್ರಿ.
ಒಳಗೆ ಹೋಗಿ ಬರ್ತಾನೆ.
ಸರಿ ಸರಿ ಸರಿ, ಸಾರಿ ಸಾರಿ ಸರ್.
ಅಲ್ಲ, ಹೋಗಿ ಬರ್ತಾನೆ ತಮ್ಮ. ಒಂದೇ ನಿಮಿಷ, ಒಂದೇ ನಿಮಿಷ ತಮ್ಮ. ಎಷ್ಟಾಗ್ಯಾವು?
ರಜನ ರಜನ.
ಹಾಂ, ಬಾ ಬಾ.
Sir sir vote ಹಾಕಿರಿ sir, vote sir, vote
ಹಾಕೋನು 88ರಾಗ ಐತಿ.
ಸರಿ ಸರ್.
4 ಗಂಟೆಗೆ ನಾವು ಲಾಸ್ಟ್.
ನಾ
ಈಗ ಯಾಕೆ ಹಾಕುದ್ರಿ?
ಬಾಲ ಅಲ್ಲಿದ್ರ ಮಾತಾಡ್ತಾರ. ಏ ಅಣ್ಣ ನೀಲ ನಡ್ಡೆ ಬರತ್ತೇನೆ
ಅಲ್ಲ, ಒಬ್ಬಗ 15 ಓಟ್ ಅದಾವ, ಅದಕ್ಕೆ ಟೈಮ್ ತೊಗೊಳತೈತಿ. ನಾನು ನೋಡಿ ಬನ್ನಿ. ಅಲ್ಲ, ಒಬ್ಬರಿಗೆ 15 ಓಟ್, ಅದಕ್ಕೆ ಒಂದ್ ಸ್ವಲ್ಪ ಟೈಮ್ ತೊಗೊಳತೈತಿ. ಇದೇ ಹೇಳಿ ಬಂದೇನಿ, 117 ಆಗ್ಯಾವ, 12 ಆತು ಹೆಂಗತ ಇದೇ ಹೇಳಿ ಬಂದೇನಿ. ಮಾಡ್ತೀವಿ, ಹೇಳ್ತಾನೆ ಹೇಳ್ತಾನೆ ಹೇಳ್ತಾನೆ. ಈಗ ಮಾಡಿಸ್ತೇನೆ ಇಮಿಡಿಯೇಟ್.
ಬರ್ರಿ ಬರ್ರಿ, ಹೊರಗೆ ಬರ್ಲಿ, ಹೊರಗೆ ಬರ್ಲಿ.
ಹಾಂ, ಬರೋರು ಬರ್ಸೋಣ. ನಮಸ್ಕಾರ. ಅರದ ನಂಬರ್ ಬರೋದು.
ಸಚಿನ ಹಿಂದ್ ಬಲ್ಲ.
ಹಿಂದೆ ಸ್ವಲ್ಪ ಏನಾಗೈತಿ?
ಓ ಬೈನ್ ಬೈನ್.
ಸರಿ.
ಏ ನಂಗೆ ಜಾಗ ಕೊಡ್ರು.
ಏನ್ ಮಾಡೋದು?
ಏ ಪಾಯಿಂಟ್ ಕೊಡ್ರ.
ಯಾರ್ದ ಯಾವ್ದಾರ ಒಂದು ಪಾಯಿಂಟ್ ತರೋಣ.
ಏನ್ ಫೈಟ್ ಕೊಡೋದು? ಇನ್ನು ಮತದಾನ ಮುಗಿಲ್ಲ ಮುಗಿಲ್ಲ.
ಸರ್, ಮತದಾನ ಆರಂಭ ಆಗಿದೆ. ಓಕೆ ಓಕೆ ಸರ್, ಮತದಾನ ಆರಂಭವಾಗಿದೆ, ಯಾವ ಥರ ನಿರೀಕ್ಷೆ ಇದೆ ಸರ್?
ಹಾ, ರೋಲಿಂಗ್.
ಎಲ್ಲೆಲ್ಲಿ ವಿಸಿಟ್ ಮಾಡಿದ್ರಿ?
ಅಲ್ಲ, ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಖರೆ ಮತದಾನ ಒಂದ್ ಸ್ವಲ್ಪ ಸ್ಲೋ ಆಗ್ತಾ ಇದೆ. ಯಾಕಂದ್ರೆ 6 ಬ್ಯಾಲೆಟ್ ಪೇಪರು ಒಬ್ಬರು 15 ಓಟ್ ಹಾಕ್ಬೇಕು ಅನ್ಕೊಳ್ಳಿ ಒಂದ್ ಸ್ವಲ್ಪ ಲೇಟ್ ಆಗ್ತಾ ಇದೆ. ಅದನ್ನೇ ಈಗ AC ಅಂದ್ರೆ ನಮ್ಮ RO ಅವ್ರಿಗೆ, ಚಿಕ್ಕೋಡಿ AC ಅವ್ರಿಗೆ ಮಾತಾಡಿ ಒಂದ್ ಸ್ವಲ್ಪ ಟೈಮ್ ಎಕ್ಸ್ಟೆನ್ಷನ್ ಅದು ಏನಾರ ಚರ್ಚೆ ಮಾಡ್ತೀವಿ ಅಂತ ಹೇಳ್ತೀವಿ.
ಸರ್, 15 ಜನರಿಗೆ ವೋಟಿಂಗ್ ಸಮಸ್ಯೆ ಲೇಟ್ ಆಗತೈತಲ್ಲ ವೋಟ್ ಮಾಡಕ್ಕೆ ಸರ್, ಅದಕ್ಕೆ ಟೈಮಿಂಗ್ ಕೊಡ್ತಾನೆ ಅಂತ ಹೇಳಿದಾರೆ ಸರ್.
ಇಲ್ಲ ಇಲ್ಲ, ಹೌದು ಹೌದು.
ಏನು?
ಇಲ್ಲಿಗೆ ACಗೆ ಮಾತಾಡತ್ತೇನೆ ಲೇಟೆಸ್ಟ್.
ಹಾಂ ಸರ್, ಯಾಕಂದರೆ 4 ಗಂಟೆಗೆ ಕೊನೆ ಟೈಮ್ ಇದೆ, ತದನಂತರ ಕೌಂಟಿಂಗು ಅದೇ.
ಹೌದು ಹೌದು ಹೌದು. ಈಗ ನೋಡಿ, 81ನೇ ಬೂತಲ್ಲಿ 117 ಮತದಾನ ಆಗಿದೆ.
ಹಾಂ
ಇವತ್ತು ಈಗಾಗಲೇ 12 ಗಂಟೆ ಆಗಿದೆ, 3 ಗಂಟೆ ಆಯಿತು. 3 ಗಂಟೆಯಲ್ಲಿ ಬರೇ 117 ಮತದಾನ ಆಗಿದೆ. ಅದಕ್ಕೆ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ತೀನಿ, ಲೇಟೆಸ್ಟ್.
ಸರ್, ಬೆಳಗ್ಗಿಂದ ಹಳ್ಳಿ ಎಲ್ಲ ಹಳ್ಳಿ ಅಡ್ಡಾಡಿ ಬಂದಿರಿ ಸರ್, ಯಾವ ಥರ ರೆಸ್ಪಾನ್ಸ್ ಬರ್ತಾ ಇದೆ?
ಎಲ್ಲ ಕಡೆ ಚೆನ್ನಾಗಿ ಬೆಳಗಿಂದೆಲ್ಲ ಕಳೆದ ಒಂದು ತಿಂಗಳಿಂದ ಅಡ್ಡಾಡ್ತಾ ಇದ್ದೀವಿ.
ಅಲ್ಲ, ಇವತ್ತು ಮತದಾನ ಇದೆ ಅಂತ ಹೇಳಿ ಬೆಳಿಗ್ಗೆ ಹೋಗಿದ್ರಲ್ಲ.
ಇಲ್ಲ, ಎಲ್ಲ ಕಡೆ ನಮ್ಮ ಕಾರ್ಯಕರ್ತರವರು ಎಲ್ಲರೂ ನಮ್ಮ ಮತದಾರ ಬಂದವ್ರಿಗೆ ಎಲ್ಲರಿಗೂ ಕಳಿಸೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಚೆನ್ನಾಗಿ ರೆಸ್ಪಾನ್ಸ್.
ಓಕೆ
ಸರ್, ಅಲ್ಲಿ ಗೇಟ್ ನಂಬರ್ 1 ಗಲಾಟೆ ಭಾಳ.
ಗಲಾಟೆ ಭಾಳ ಆಗ್ತಾ ಇದೆ. ಓಟ್ ಎಲ್ಲಾರು.
ಅದ ಇದೀಗ ನಮ್ಮ SP ಮತ್ತು ಅಡಿಷನಲ್ SP ಅವ್ರಿಗೆ ಮಾತಾಡಿದ್ದೀನಿ. ಅದನ್ನ ಒಂದು ಸ್ವಲ್ಪ ಸ್ಟ್ರಿಕ್ಟ್ ಆಕ್ಷನ್ ತಗೋತ ಹೇಳಿದ್ದೀನಿ. ಅವ್ರು ಇಮಿಡಿಯೇಟ್ ಆಕ್ಷನ್ ತಗೋತೀನಿ ಅಂತ ನಂಗೆ ಹೇಳಿದ್ದಾರೆ.
ಸರ್, ಬ್ಯಾಲೆಟ್ ಪೇಪರು ಬೇರೆ ಬೇರೆನೂ ಕೊಡ್ತಾ ಇದ್ದಾರೆ ಸರ್. ಒಂದು ತಕೋ ಉಗಿದು ಆಮೇಲೆ ಬೇರೆ ಅವ್ರದ್ದು ಕೊಡೋದು, ಮತ್ತು ಘೋಷಣೆ ಬೇರೆ ಹಾಕ್ತಾ ಇರೋದು, ಈ ಥರ ಆಗ್ತಾ ಇದೆ ಸರ್.
ಕನ್ಫ್ಯೂಸ್ ಆಗ್ತಾ ಇದೆ.
ಗೇಟ್ ಮುಂದೆ ಓಟ್ ಇದ್ದವ್ರು ಯಾರೂ ಇಲ್ಲ ಸರ್ ಅಲ್ಲಿ, ಹಾಗಾಗಿ.
ಅಲ್ಲಿ ಓಟ್ ಇದ್ದವ್ರು ಯಾರೂ ಇಲ್ಲ ಸರ್ ಇಲ್ಲಿ.
ಅಲ್ಲ, ಅದಕ್ಕೆ ಈಗಾಗಲೇ ನಾನು SP ಅವ್ರಿಗೆ ಮಾತಾಡಿದ್ದೀನಿ. ಇದೀಗ ನಾನು ಬಸರ್ಗಿ ASP ಅವ್ರಿಗೆ ಕೂಡ ಸಿಕ್ಕಿದ್ರು, ಅವ್ರಿಗೂ ಹೇಳಿದ್ದೀನಿ. ಈಗ ಅಲ್ಲೇ ಹೋಗ್ತಾ ಇದ್ದೀನಿ, ಇಮಿಡಿಯೇಟ್ ಆಕ್ಷನ್ ತಗೋತೀನಿ ಅಂತ ಹೇಳಿದ್ದಾರೆ.
ಓಕೆ.
ಈ ಕಡೆ ಬಾರಕೋ.
ಅಲ್ಲಿ ನಮ್ಮ ಪೋಲಿಂಗ್ ಏಜೆಂಟ್ ಇರ್ತಾನಲ್ಲ ಒಳಗೆ, ಅವ್ನ್ ಕರೆಸ, ಅವಂಗ ಹೇಳ್ರಿ, ಇವ ನಮ್ಮವ ಅದ್ರ ಆಧಾರ್ ಕಾರ್ಡ್ ಮ್ಯಾಚ್ ಆಗ್ಬೇಕು, ಇಲ್ಲ ಒತ್ತಿಲ್ಲ ಮಾಡ್ತಾರಂತ ಹೇಳ್ತಾರೆ. ನಮ್ಮ ಪೋಲಿಂಗ್ ಏಜೆಂಟ್ ಇರ್ತಾನ ಒಳಗೆ, ಅವಂಗ ಹೇಳ್ರಿ, ಅವ್ನ್ ಬಂದ್ ಮಾಡ್ತಾರೆ. ಎಸ್ ಸರ್, ಕ್ಯಾಂಡಿಡೇಟ್ ಸಾಹೇಬ್ರ.
ಮುಗಿಸ್ಲೇನು ಮುಗಿಸ್ಲೇನು?
ನೀವು ಬಾಗೇಡಿದ.
ದಯವಿಟ್ಟು ವೋಟ್ ಮಾಡಿದಂತ ಮತದಾರ ಬಂಧುಗಳು ತಾವುಗಳು ಹೊರಗಡೆ ಹೋಗಬೇಕಾಗಿ ವಿನಂತಿ. ಅಲ್ಲಲ್ಲಿ ಗುಂಪಾಗಿ ನಿಲ್ಲದೆ ತಾವು ಹೊರಗಡೆ ಹೋಗಿ ಇತರರಿಗೆ ಅವಕಾಶವನ್ನ ಕಲ್ಪಿಸಬೇಕು.
ಏ ರಾರಿ ತೋ ಪಿಂಟ್ಯಾ.
ವೋಟಿಂಗ್ ಮಾಡ್ರು.
ಇಲ್ಲ ಇಲ್ಲ, ನಾ ಇಲ್ಲಿ 4 ಗಂಟೆಗತ್ತ.
ಹಲೋ, ಹಾಂ ಹೇಳ್ರಿ.
ಸರಿ ಹೇಳಿ.
ಚೇತನ ಫೋನ್ Ramesh ಮಾತಾಡ ಆಯ್ತು. ಏ ಸತೀಶ್ ಜಾರಕಿಹೊಳಿ ಬಂದ ತಡಿಯೋ. ಏ ಬೇಡ ಬೇಡ ಬೇಡ, ಇರ್ಲಿ.
ಬಂದ್ ಮಾಡ್ಬಿಡು.
2
ಇದು ಬ್ಯಾರೆ ಮಾಡಕೋ.
ಬಂದ್ ಮಾಡ್ಲಿ.
ಹಾ, ಬಂದ್ ಮಾಡೋದು.